Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year. ನಿಮ್ಮ ಲೈಫಲ್ಲಿ ಈ ಒಂದು ಹ್ಯಾಪಿ ನ್ಯೂ ಇಯರ್ ತುಂಬಾ ಚೆನ್ನಾಗಿರಲಿ. ಒಂದು 2025 ತುಂಬಾ ಒಂದು ಹೆಲ್ದಿಯಾಗಿರಲಿ, ಆರೋಗ್ಯವಾಗಿರಲಿ ಮತ್ತು ಖುಷಿ ಖುಷಿಯಾಗಿರಲಿ ಅಂತ ಹೇಳಿ ನಾನು ಕೂಡ ವಿಶ್ ಮಾಡ್ತಾ ಇವತ್ತಿನ ವ್ಲಾಗ್ನ ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಂಗೇನೆ ನನ್ನ Day 2 rangoli series ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟಿಗೆ ರಂಗೋಲಿ ನಾನು ಮಾತಾಡ್ತಾನೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ವಿಡಿಯೋ ಪಾಸ್ ಮಾಡಿಕೊಂಡು ನೋಡ್ಕೋಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನ್ಯೂ ಇಯರ್ ವ್ಲಾಗ್ನ ನಾನು ನಾಳೆ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ನಾಳೆಯ ರಂಗೋಲಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಾಳೆ ವೇಟ್ ಮಾಡ್ತಾ ಇರಿ. ಸೊ ನಾಳೆಯ ಒಂದು Day 3 rangoli ಸೀರೀಸ್ನ ನಾಳೆ ನಿಮಗೆ ನ್ಯೂ ಇಯರ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವ್ಲಾಗಲ್ಲಿ ನಿಮಗೆ ಸ್ವಲ್ಪ ರೆಸಿಪಿಗಳು ಇರುತ್ತೆ ಮತ್ತು ಸ್ವಲ್ಪ ಮಾತಿನ ಜೊತೆಗೆ ನನ್ನ ವ್ಲಾಗ್ನ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ರಂಗೋಲಿ ಹೇಗಾಗಿದೆ, ಸೀರೀಸ್ ನಿಮಗೆ ಇಷ್ಟ ಆಗ್ತಾ ಇದೆಯಾ ರಂಗೋಲಿ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೇನು ಅಷ್ಟೊಂದು ಪರ್ಫೆಕ್ಟಾಗೇನು ರಂಗೋಲಿ ಬಿಡಿಸೋದಕ್ಕೆ ಬರೋದಿಲ್ಲ, ಮೀಡಿಯಮಾಗಿ ಬಿಡಿಸ್ತೀನಿ, not bad ಅಂತ ಅಂದ್ಕೊತೀನಿ. ಹೋಪ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಕಲರ್ ಸ್ವಲ್ಪ ಡಾರ್ಕ್ ಆದರೆ ಇನ್ನೂ ಸ್ವಲ್ಪ ರಂಗೋಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಬೇರೆ ಕಲರ್ಸ್ನ ತೊಗೊಂಡು ಬಂದಮೇಲೆ ತೋರಿಸ್ತೀನಿ ನಾನು. ಆವಾಗ ರಂಗೋಲಿ ಇನ್ನೊಂದು ಸ್ವಲ್ಪ ಬ್ರೈಟಾಗಿ ಕಾಣಿಸ್ಬೋದು. ಸೊ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಪಾಲಕ್ ಪಪ್ಪುನ ಮಾಡ್ಕೊಳ್ಳೋಣ. ಮತ್ತು ಬಿಸಿ ಬಿಸಿ ಅನ್ನ ಜೊತೆಗೆ ಪಾಲಕ್ ಪಪ್ಪು ತುಂಬ ಚೆನ್ನಾಗಿರುತ್ತೆ. ಆಂಧ್ರ ಸ್ಟೈಲೆಲ್ಲ ಮಾಡ್ತಾರಲ್ವ, ಸೊ ಆ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾಲಕ್ ಸೊಪ್ಪೆಲ್ಲನೂ ಕೂಡ ಬಿಡಿಸಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ವಾಶ್ ಮಾಡೋಣ ಅಂತ ಹೇಳಿ ಒಂದು ಬೌಲಿಗೆ ಸೇರಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು ಇಲ್ಲಿ ಸೊಪ್ಪು. ಇವಾಗ ಚಳಿಗಾಲದಲ್ಲಿ ಸೊಪ್ಪು ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಂಗೆ ಅದಕ್ಕೆ ಚಳಿಗಾಲ ಸ್ವಲ್ಪ ಇಷ್ಟ ಆಗುತ್ತೆ. ಸೊಪ್ಪು ಆಗಲಿ ತರಕಾರಿ ಆಗಲಿ ತುಂಬಾ ಫ್ರೆಶ್ ಆಗಿರುತ್ತೆ ಮತ್ತು ಎಲ್ಲೂ ಕೂಡ ಹೀಗೆ ಹಾಳಾಗಿರೋದಿಲ್ಲ, ಫ್ರೆಶ್ ಮತ್ತು ಚೆನ್ನಾಗಿರೋಂತಹ ಸೊಪ್ಪು ಸಿಗುತ್ತೆ. ಸೊ ಹಾಗಾಗಿ ಇವತ್ತು ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ನಾನು ದಾಲ್ ಪಪ್ಪನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ, ನೋಡೋಣ ಬನ್ನಿ.
ಸೊ ಇವತ್ತು ಸಿಂಪಲ್ ಆಗಿ ಒಂದು ಪಾಲಕ್ ಸೊಪ್ಪನ್ನ ಹಾಕಿ ಪಾಲಕ್ ಪಪ್ಪು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪಾಲಕ್ ಸೊಪ್ಪನ್ನ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಪಪ್ಪು ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿರುತ್ತೆ. ತೊಗರಿಬೇಳೆ ಮತ್ತು ಹೆಸರುಬೇಳೆನ ಬಳಸ್ಕೊಂಡು ನಾನು ಪಪ್ಪುನ ಮಾಡ್ಕೊತೀನಿ.
ಮೊದಲಿಗೆ ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ. ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅಂತ ನೋಡಿಕೊಂಡು ನೀವು ನೆನೆಸಿ ಇಟ್ಕೋಬೇಕಾಗತ್ತೆ.
ಸೊ ಹಂಗೇ 2 ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಕಟ್ ಮಾಡಿರುವಂತಹ ಪಾಲಕ್ ಸೊಪ್ಪನ್ನ ಹಾಕೊಳ್ಳೋಣ. ಪಾಲಕ್ ಸೊಪ್ಪನ್ನ ಎಷ್ಟಾದರೂ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದೂವರೆ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದು ತಿಕ್ಕಾಗಿರುತ್ತೆ ಅಲ್ವಾ ಪಪ್ಪು ಅಂತ ಅಂದರೆ ನಿಮಗೆ ಸಾಂಬಾರು ಟೈಪ್ ಬರೋದಿಲ್ಲ, ಸ್ವಲ್ಪ ಇದು ದಾಲ್ ಥರ ಬರುತ್ತೆ, ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಇವಾಗ ಪಾಲಕ್ ಸೊಪ್ಪನ್ನ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಕೂಡ ಸೇರಿಸ್ಕೊಳ್ಳೋಣ ಮತ್ತು ಸ್ವಲ್ಪ ಆಯಿಲ್ನು ಕೂಡ ಹಾಕ್ಕೊತಾ ಇದ್ದೀನಿ ಮತ್ತು ಸ್ವಲ್ಪ ಸ್ವಲ್ಪ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 3ರಿಂದ 4 ವಿಸಿಲ್ ಹಾಕಿಸ್ಕೊಂಡ್ಬಿಟ್ರೆ ಚೆನ್ನಾಗಿ ಅದು ಬೆಂದಿರುತ್ತೆ. ಸೊ ಅಷ್ಟರಲ್ಲಿ ತರಕಾರಿ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಗೆಣಸನ್ನ ತೊಗೊಂಬಂದಿದ್ದೀನಿ. ಸೊ ಇವಾಗ ಚಳಿಗಾಲದಲ್ಲಿ ತುಂಬಾ ಗೆಣಸು ಬಂದಿದೆ, ಚೆನ್ನಾಗಿರುತ್ತೆ. ಗೆಣಸಿಂದ ತುಂಬ ರೆಸಿಪಿಗಳನ್ನ ಮಾಡ್ಬೋದು, ಗೆಣಸಿನ ಹೋಳಿಗೆ ಮಾಡ್ಬೋದು ಮತ್ತು ಗೆಣಸಿನ ಪಾಯಸ ಮಾಡ್ಬೋದು. ಗೆಣಸಿಂದ ನೀವು ಫಿಂಗರ್ ಚಿಪ್ಸ್ ಕೂಡ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಅಷ್ಟೊಂದಾಗಿ ಹೆಲ್ತಿಗೆ ಒಳ್ಳೆಯದಲ್ಲ ಅಲ್ವಾ? ಸೊ ಹಾಗಾಗಿ ಆಲೂಗಡ್ಡೆ ಬದಲಿಗೆ ನೀವು ಗೆಣಸನ್ನ ರೀಪ್ಲೇಸ್ ಮಾಡಿಕೊಂಡು ಏನಾದರೂ ರೆಸಿಪಿನ ಮಾಡ್ಬೋದು, ಸಖತ್ ರುಚಿಯಾಗಿರುತ್ತೆ. ಸ್ವೀಟ್ ಮಾತ್ರ ಗೆಣಸಲ್ಲಿ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಸೊ ಆಲ್ರೆಡಿ ನನ್ನ ಒಂದು ಹಳೆಯ ವಿಡಿಯೋನಲ್ಲಿ ಗೆಣಸಿನ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. ಸೊ ಆ ವಿಡಿಯೋ ಸಿಕ್ಕರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಗೆಣಸನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಕೊಂಡಿರ್ತೀನಿ. ಮೇಲ್ಗಡೆ ತುಂಬ ಮಣ್ಣಿರುತ್ತೆ ಅಲ್ವಾ, ಸೊ ಹಂಗಾಗಿ ಅದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಾನು ಒಂದು 4ರಿಂದ 5 ವಿಸಿಲ್ ಹಾಕಿಸ್ಕೊಂಡು ಇವಾಗ ಸ್ವಲ್ಪ ಕೂಲ್ ಆಗಲಿ ಅಂತ ಹೇಳಿ ಒಂದು ಬೌಲ್ನಲ್ಲಿ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಗೆಣಸಿಗೆ ಹಾಲು, ಸಕ್ಕರೆ, ತುಪ್ಪ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾ ಇದ್ದರೆ ಸಖತ್ ರುಚಿಯಾಗಿರುತ್ತೆ. ಯಾವ ಪಾಯಸಕ್ಕೂ ಇದನ್ನು ಕಂಪೇರ್ ಮಾಡೋದಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ.
ಸೊ ಇವಾಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
ಸ್ಯಾರಿ ಕುಚ್ಚನ್ನ ಹಾಕೋಣ ಅಂತ ಹೇಳಿ ಹಾಕ್ತಾ ಇದ್ದೆ, ಥ್ರೆಡ್ ಕೂಡ ಖಾಲಿ ಆಗಿಬಿಡ್ತು.
Oh my God.
So ಹಂಗಾಗಿ ಇನ್ನೊಂದೆರಡು ಕೆಲಸ ಇತ್ತು ನನಗೆ, ಹಾಗಾಗಿ ಅದನ್ನು ಮುಗಿಸ್ಕೊಂಡು ಥ್ರೆಡ್ನ ತೊಗೊಂಡು ಬರೋಣ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೀನಿ.
ಅದಕ್ಕೆ ಇವಾಗ ಹೋಗಿ ತೊಗೊಂಡು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಮಾರ್ಕೆಟಿಗೆ ಹೋಗೋಣ ಅಂತ ಹೇಳಿ, ಮತ್ತು ಇನ್ನೇನಾದರೂ ನೋಡಬೇಕು, ಏನು ಥರದಿದೆ ಅಂತ ಹೇಳಿ ಗೊತ್ತಿಲ್ಲ. ನೋಡಿಕೊಂಡು ಹೋಗಿ ಬೇಗ ಬೇಗ ತೊಗೊಂಡು ಬರ್ತೀನಿ. ತೊಗೊಂಡು ಬಂದಮೇಲೆ ನಾನು ನಿಮಗೆ ಸಿಗ್ತೀನಿ. ಇವತ್ತೊಂದು ಗೋಬಿ ರೆಸಿಪಿನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ.
ಸೊ ಗೋಬಿನ ನಾನು ನೀರಲ್ಲಿ ಹಾಕಿ ಈ ರೀತಿ ಅಂದರೆ ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜಸ್ಟ್ ನಾನು ಏನಂತಾರೆ ಮೈದಾ ಮತ್ತು ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮನೇಲಿ ಗೋಬಿ ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ, ನನಗೂ ಕೂಡ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಜಸ್ಟ್ ನಾನು ಡೀಪ್ ಫ್ರೈ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಖಾರ ಪುಡಿನ ಉದುರಿಸ್ಕೊಂಡು ಅದ್ರ ಜೊತೆಗೆ ಸಾಸ್ ಹಚ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಸೊ ಬನ್ನಿ, ಇವಾಗ ಹೊರಗಡೆ ಹೋಗಿ ಬಂದುಬಿಡ್ತೀನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ರೆಸಿಪಿನೂ ಕೂಡ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಗೋಬಿ ಫ್ರೈನ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ 1 ಸ್ಪೂನಷ್ಟು ಮೈದಾ ಮತ್ತು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡು ನಾನು ಈ ರೀತಿ ಜರಡಿನ ಇಟ್ಕೊತಾ ಇದ್ದೀನಿ. ಒಳಗಡೆ ಏನಾದರೂ ಇರುತ್ತಲ್ವ, ಲಂಪ್ಸ್ ಇರುತ್ತೆ. ಸೊ ಹಂಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಾಕ್ಕೊಂಡು ಅಂದಾಜು ಮೇಲೆ ಹಾಕ್ಕೊತೀನಿ. ನಾನೇನು ಇಷ್ಟೇ ಅಳತೆ ಇಷ್ಟೇ ಅಳತೆ ಬೇಕು ಅಂತ ಏನಿಲ್ಲ, ಅಂದಾಜು ಮೇಲೆ ಹಾಕ್ಕೊಂಡು ಅದನ್ನು ಮೂರನ್ನು ಸ್ಟ್ರೈನ್ ಮಾಡಿಕೊಂಡು ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಇದಕ್ಕೆ ಜೀರಿಗೆನೂ ಬೇಕಿದ್ದರೆ ನೀವು ಸೇರಿಸ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಬಿಸಿನೀರಲ್ಲಿ ಹಾಕಿಟ್ಕೊಂಡಿರ್ತೀವಿ ಅಲ್ವಾ ಗೋಬಿನ, ಅದನ್ನು ಸ್ಟ್ರೈನ್ ಮಾಡಿಕೊಂಡು ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಸೊ ಸೇಮ್ ನಾವು ಗೋಬಿ ಯಾವ ರೀತಿ ಫ್ರೈ ಮಾಡೋದಕ್ಕೆ ಕಲಿಸ್ಕೋತೀವಿ ಅಲ್ವಾ, ಅದೇ ರೀತಿ ಕಲಿಸ್ಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ 2 ಸತಿ ಫ್ರೈ ಮಾಡ್ಕೊತೀನಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅಚ್ಕಾರದ ಪುಡಿನ ಅಷ್ಟೇ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಫುಡ್ ಕಲರ್ನ ಯೂಸ್ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ನಿಮಗೆ ಅದು ವೈಟಾಗಿ ಕಾಣಿಸ್ತಾ ಇದೆ. ಸೊ ಇಷ್ಟೇ ಡೀಪ್ ಫ್ರೈ ಮಾಡ್ಕೊತೀನಿ ಒಂದು 2 ಸತಿ. ಮೇಲ್ಗಡೆ ನಿಮಗೆ ಬೇಕಿದ್ದರೆ ಚಾಟ್ ಮಸಾಲ ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ಹಾಗೇನೆ ನೀವು ಸಾಸ್ ಹಚ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಾಸ್ ಅಂದರೆ ಗೋಬಿ ಮಂಚೂರಿಗೆಲ್ಲ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಸಾಸ್ ಬಳಸಬೇಕು ಅಲ್ವಾ. ಸೊ ಇದಕ್ಕೆ ಜಸ್ಟ್ ನೀವು ಡಿಪ್ ಮಾಡ್ಕೊಳ್ಳೋದಕ್ಕೆ ಸಾಸ್ ಹಾಕ್ಕೊಂಡ್ರೆ ಸಾಕಾಗತ್ತೆ ಅಷ್ಟೇ. ಸೊ ನನಗೆ ಈ ರೀತಿ ಸಿಂಪಲ್ಲಾಗಿ ಫ್ರೈ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಮತ್ತು ನನ್ನ ಹಸ್ಬೆಂಡ್ಗೂ ಅಷ್ಟೇ ಗೋಬಿ ಮಂಚೂರಿಯನ್ ಇಷ್ಟ ಆಗೋದಿಲ್ಲ, ಈ ರೀತಿ ಫ್ರೈ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಇದನ್ನು ಸ್ನ್ಯಾಕ್ಸ್ ಆಗಿ ಸಂಜೆ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ, ಖಂಡಿತ ಟ್ರೈ ಮಾಡಿ, ಓಕೆನಾ? ಆಫ್ಟರ್ 2 ಡೇಸ್ ನಾನಿಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ 2 ಡೇಸ್ ಸ್ವಲ್ಪ ನನಗೆ ಕೋಲ್ಡ್ದು ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಯಾವುದೇ ರೀತಿ ವ್ಲಾಗ್ಸ್ನ ನಾನು ಶೂಟ್ ಮಾಡ್ಕೊಂಡಿರಲಿಲ್ಲ. 2 ಡೇಸ್ ಆದಮೇಲೆ ಸಂಜೆ ನಾವು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಅನುನು ಕೂಡ ಬಂದಿದ್ಲು. ಅವಳು ಬರ್ಡೇ ಟ್ರೀಟ್ನ ಕೊಡಿಸ್ತೀನಿ, ಹೊರಗಡೆ ಎಲ್ಲಾದರೂ ಹೋಗೋಣ ಊಟಕ್ಕೆ ಅಂತ ಹೇಳಿ ಹೇಳ್ತಾ ಇದ್ಲು. ಸೊ ಹಂಗಾಗಿ ನಾನು, ಇವರು ಮತ್ತು ಅನು, ಅಪ್ಪಾಜಿ ಮಮ್ಮಿನೂ ಕೂಡ ಅಲ್ಲೇ ಡೈರೆಕ್ಟಾಗಿ ಬರ್ತೀವಿ, ನೀವು ಇಲ್ಲಿಂದ ಬಂದುಬಿಡಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಇಲ್ಲಿಂದ ಇವಾಗ ಹೊರಡ್ತಾ ಇದ್ವಿ. ಎಲ್ಲಿಗೆ ಹೋಗೋದು ಏನು ಅಂತ ಹೇಳಿ ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗ್ತಾ ಇರೋದು. ಸೊ ಈಗ ಗೋಕುಲ್ ರೋಡಲ್ಲಿ ಹೊಸದೊಂದು ಬಿಗ್ ಮಿಶ್ರಾ ಆಗಿದೆ. ಸೊ ಅಲ್ಲೇ ಹೋಗೋಣ, ಟ್ರೈ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನೋಡೋಣ ಅಲ್ಲಿ ಟೇಸ್ಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಯೂಶ್ವಲಿ ವಿದ್ಯಾನಗರಲ್ಲಿ ಇರುವಂತಹ ಬಿಗ್ ಮಿಶ್ರಾ ತುಂಬಾ ಚೆನ್ನಾಗಿದೆ, ಟೇಸ್ಟು ಅಲ್ಟಿಮೇಟ್, ಯಾವುದೇ ರೀತಿ ಕಾಂಪ್ರಮೈಸ್ ಆಗೋ ಹಾಗಿಲ್ಲ. ಸೊ ಅಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳಿ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಬನ್ನಿ. ಸೊ ಇವಾಗ ಜಸ್ಟ್ ನಾವು ಬಿಗ್ ಮಿಶ್ರಾಗೆ ಬಂದ್ವಿ. ಅಪ್ಪಾಜಿ ಮಮ್ಮಿನೂ ಕೂಡ ಇಲ್ಲೇನೆ ಜಾಯಿನ್ ಆದರು ನಮ್ಮ ಜೊತೆಗೇನೆ. ಮಿಶ್ರಾ ಆಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಎಲ್ಲ ಕಡೆಗೂ ಕೂಡ. ಸೊ ನಮಗೆ ಯೂಶ್ವಲಿ ವಿದ್ಯಾನಗರಲ್ಲಿ ನಾವು ಟೇಸ್ಟ್ ಮಾಡ್ತಾ ಇದ್ವಿ ಮುಂಚೆ. ಸೊ ಇವಾಗ ಇಲ್ಲಿ ಗೋಕುಲ್ ರೋಡಲ್ಲಿ ವಿದ್ಯಾ ಒಂದು ಹೊಸದು ಬಿಗ್ ಮಿಶ್ರಾ ಆಗಿದೆ ಅಲ್ವಾ, ಸೊ ಅಲ್ಲಿ ಬಂದಿದ್ವಿ. ಸೊ ಇಲ್ಲಿ ನಮಗೆ ಅಷ್ಟಾಗಿ ಟೇಸ್ಟ್ ಏನು ಇಷ್ಟ ಆಗಲಿಲ್ಲ, ಬಟ್ ವಿದ್ಯಾನಗರಲ್ಲಂತೂ ಸಖತ್ತಾಗಿರುತ್ತೆ ಟೇಸ್ಟು. ಇಲ್ಲಿ ನನಗೆ ಅಷ್ಟು ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇದು ಮಾಡಿದ್ರು, ಸ್ವಲ್ಪ ಬಿಸಿಯಾಗಿರಲಿಲ್ಲ. ನಾವು ಏನೇ ತೊಗೊಂಡ್ರು ಅಷ್ಟೊಂದು ಬಿಸಿಯಾಗಿರಲಿಲ್ಲ. ಸೊ ಜನ ಜಾಸ್ತಿ ಇರೋದ್ರಿಂದ ಹೀಗಾಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ಬಿಗ್ ಮಿಶ್ರಾ ಆಲ್ವೇಸ್ ಟೇಸ್ಟಿಗೆ ಮಾತ್ರ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲೇ ಹೋಗಲಿ ನಾವು ಸ್ವಲ್ಪ ಹೆಲ್ದಿಯಾಗಿ ಹೈಜಿನಿಕ್ ಆಗಿ ತಿನ್ನಬೇಕು ಅಂತ ಅಂದರೆ ಬಿಗ್ ಮಿಶ್ರಾನೇ ಪ್ರಿಫರ್ ಮಾಡೋದು. ಸೊ ಮತ್ತು ಹುಣ್ಣಿಮೆ ದಿನ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, because I am really sorry, ಇದು ಒಂದು 15 ಡೇಸ್ ವ್ಲಾಗ್ ಆಗಿರುತ್ತೆ I think. ಸ್ವಲ್ಪ ಸ್ವಲ್ಪ ಗ್ಯಾಪ್ ಗ್ಯಾಪ್ ಹಾಕಿ ಈ ವ್ಲಾಗ್ನ ಶೂಟ್ ಮಾಡ್ಕೊಂಡಿರೋದು ನಾನು. ಸ್ವಲ್ಪ ಇವಾಗ ಚಳಿ ಇರೋದ್ರಿಂದ ಹೆಲ್ತ್ ಇಶ್ಯೂಸು ಕೂಡ ಆಗ್ತಾಯಿತ್ತು. ಸೊ ಹಾಗಾಗಿ ಹುಣ್ಣಿಮೆ ದಿನ ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡಿದ್ದೆ, ದೇವರಿಗೋಸ್ಕರ ನೈವೇದ್ಯನೂ ಕೂಡ ಮಾಡಿಕೊಂಡಿದ್ದೆ ನಾನು. ಸೊ ಅವತ್ತು ನಮ್ಮ ಮನೆ ದೇವ್ರದ್ದು ರಥೋತ್ಸವ ಇತ್ತು. ಸೊ ಹಾಗಾಗಿ ಗೊಡಚಿ ವೀರಭದ್ರೇಶ್ವರ ದೇವ್ರದ್ದು ರಥೋತ್ಸವ ಇತ್ತು. ಸೊ ಕಾಯೆಲ್ಲನೂ ಒಡೆದು ದೇವರಿಗೋಸ್ಕರ ನಾನು ಹೆಸರುಬೇಳೆ ಪಾಯಸನೂ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೆ ನೈವೇದ್ಯ ಮಾಡೋದಕ್ಕೆ ಅಂತ ಹೇಳಿ. ವ್ಲಾಗ್ ಸ್ವಲ್ಪ ಲೇಟ್ ಆಗ್ತಿದೆ because ನಾವು ಮತ್ತೆ 4 ಡೇಸ್ ಹೊಸಪೇಟೆಗೆ ಹೋಗಿ ಬಂದ್ವಿ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ. ನನಗೆ ಟೈಮ್ ಸಿಕ್ಕಾಗ ನಾವು ಎಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಶೂಟ್ ಮಾಡ್ಕೊಂಡಿರ್ತೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ.
ಸೊ ನಾವಿವಾಗ ಧಾರವಾಡ ಹೋಗ್ತಾ ಇದ್ವಿ. ಸೊ ಧಾರವಾಡದಲ್ಲಿ ಉದ್ಯೋಗ ಮೇಳ ಅಂತ ಹೇಳಿ ನಡೀತಾ ಇದೆ. ಸೊ ನನಗೆ ಮುಂಚೆನೇ ಗೊತ್ತಿದ್ದರೆ ನಾನು ಯೂಟ್ಯೂಬಲ್ಲಾಗಲಿ ಅಥವಾ ಇನ್ಸ್ಟಾಗ್ರಾಮಲ್ಲಾಗಲಿ ನಿಮಗೆ ಶೇರ್ ಮಾಡ್ತಾ ಇದ್ದೆ ಶಾರ್ಟ್ ವೀಡಿಯೋಸ್ನಲ್ಲಿ, ನಿಮ್ಗೆ ಯಾರಿಗಾದರೂ ಹೆಲ್ಪ್ ಆಗ್ತಾ ಇತ್ತು. ಬಟ್ ನನಗೂ ಕೂಡ ಗೊತ್ತಾಗಿದ್ದೆ ನಿನ್ನೆ. ಸೊ ಹಾಗಾಗಿ ನೋಡೋಣ, ಏನಾದರೂ ಅಟೆಂಡ್ ಮಾಡೋಣ ಅಥವಾ ನೋಡ್ಕೊಂಡು ಬರೋಣ ಯಾವ ರೀತಿಯಾಗಿದೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಈ ಥರ ಒಂದು ಉದ್ಯೋಗ ಮೇಳ ಅಂತ ಅಟೆಂಡ್ ಮಾಡ್ತಾ ಇರೋದು. ಲಿಟ್ರಲಿ ನನಗೆ ಗೊತ್ತಿಲ್ಲ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಸೊ ನೋಡೋಣ ಅಲ್ಲಿ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಾಗಿರುತ್ತೆ, ಒಂದು ಎಕ್ಸ್ಪೀರಿಯನ್ಸ್ ತಗೋಬೋದು. ಇಫ್ ಯಾವ್ದಾದ್ರು ಕಂಪ್ನಿ ನಮಗೆ ಸೆಲೆಕ್ಟ್ ಆದರೆ ಆಗಲಿ ಅಂತ hope for the best ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಗೊತ್ತಿಲ್ಲ ನನಗೆ, ನೋಡೋಣ ಅಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನಿಮಗೂ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಹೋಗೋಣ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಈ ಇನ್ಫಾರ್ಮೇಷನ್ ಗೊತ್ತಾಗಿರೋದು ನನಗೆ ನನ್ನ ತಂಗಿಯಿಂದ. ಸೊ ಅವಳು ನನಗೆ ಹೇಳಿದ್ಲು ಈ ಥರ ಉದ್ಯೋಗ ಮೇಳ ಇದೆ ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ನಾವು ಹೋಗೋಣ, ನೋಡೋಣ ಅಲ್ಲಿ ಯಾವ ರೀತಿಯಾಗಿರುತ್ತೆ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತು ನಮಗೆ ಯಾವ್ದಾದ್ರು ಕಂಪ್ನೀಸ್ ಇದ್ದರೆ ಇಂಟರ್ವ್ಯೂನ ಅಟೆಂಡ್ ಮಾಡಿದರೆ ನಮ್ಮ ಲಕ್ ಏನಾದರೂ ಚೆನ್ನಾಗಿತ್ತು ಅಂತಂದರೆ ಆ ಕಂಪ್ನಿಲೂ ಕೂಡ ನಮಗೆ ಜಾಬ್ ಸಿಗ್ಬೋದು ಅಂತ ಒಂದು ಹೋಪ್ಸ್ನ ಇಟ್ಕೊಂಡು ಇವಾಗ ಹೊರಡ್ತಾ ಇದ್ವಿ. ಸಂಡೇ ಇತ್ತು ಅದು ಉದ್ಯೋಗ ಮೇಳ ಅಂತ ಹೇಳಿ. ಓನ್ಲಿ ಫಾರ್ ಲೇಡೀಸ್ ಅಂತ ಹೇಳಿ ಕೇಳಿದೆ, ನನಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ತೀನಿ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ. ಬರೀ ಹೆಣ್ಮಕ್ಳಿಗೆ ಅಂತ ಹೇಳಿ ಕೇಳಿದ್ದೀನಿ. ಅಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಯಾವಾಗಾದ್ರೂ ಇದ್ದಾಗ ನಾನು ನಿಮಗೆ ಬಿಫೋರ್ ಇನ್ಫಾರ್ಮೇಷನ್ ಮಾಡ್ತೀನಿ, ನಿಮ್ಗೆ ಯಾರಿಗಾದರೂ ಹೆಲ್ಪ್ಫುಲ್ ಆಗ್ಬೋದು. ಬಟ್ ನಿಜವಾಗ್ಲೂ ನನಗೆ ಗೊತ್ತಿದ್ರೆ ನಾನು ನಿಮ್ಮೆಲ್ಲರಿಗೂ ಕೂಡ ಮುಂಚೆನೇ ಶೇರ್ ಮಾಡ್ತಾ ಇದ್ದೆ. ನೀವು ಯಾರಾದರೂ ಹುಬ್ಳಿ ಧಾರವಾಡದವ್ರಿದ್ರೆ ಅಥವಾ ನಿಯರ್ ಬೈ ಹುಬ್ಳಿ ಅವರಿದ್ದರೆ ಹೋಗ್ಬೋದಿತ್ತು. ಬಟ್ ನನಗೆ ಗೊತ್ತಿರಲಿಲ್ಲ, ನಿನ್ನೆನೇ ಗೊತ್ತಾಗಿದ್ದು. ಸೊ ಹಾಗಾಗಿ ಇವಾಗ ನಾನು ಹೊರಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ಇದ್ದರೆ ನಾನು ಖಂಡಿತ ಶೇರ್ ಮಾಡ್ತೀನಿ ನಿಮ್ಮೆಲ್ಲರಿಗೂ ಕೂಡ. ಯಾರಾದರೂ ಜಾಬಿಗೋಸ್ಕರ ಸರ್ಚ್ ಮಾಡ್ತಾ ಇದ್ದರೆ, ತುಂಬ ದಿನಗಳಿಂದ ಜಾಬ್ ಹುಡುಕ್ತಾ ಇದ್ದೀವಿ ಸಿಗ್ತಾ ಇಲ್ಲ ಅನ್ನೋರಿದ್ದರೆ ಖಂಡಿತ ನೀವು ಆ ಒಂದು ಅಪಾರ್ಚುನಿಟಿನ ಯೂಸ್ ಮಾಡ್ಕೋಬೋದು.
ಸೊ ನಾವಿವಾಗ ಜಸ್ಟ್ ಧಾರವಾಡ ಬಂದ್ವಿ. JSS ಕಾಲೇಜಲ್ಲಿ ಇತ್ತು ಅದು ಉದ್ಯೋಗ ಮೇಳ ಅಂತ ಹೇಳಿ. ಸೊ ಇಲ್ಲಿ ಏನು ಅಂತ ಅಂದರೆ ಇಂಟರ್ವ್ಯೂ ಏನೂ ಇರಲಿಲ್ಲ. ಆ್ಯಕ್ಚುಲಿ ಇಂಟರ್ವ್ಯೂ ನಾನು ಹೋಗಿ ಬಂದಮೇಲೆ ಈ ಒಂದು ರಿವ್ಯೂನ ನಿಮಗೆ ಶೇರ್ ಮಾಡ್ತಾ ಇರೋದು. ಇಂಟರ್ವ್ಯೂ ಏನೂ ಇರಲಿಲ್ಲ, ಜಸ್ಟ್ ನಿಮಗೆ ಕಂಪನಿ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ ಮತ್ತು ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಮತ್ತು ನೀವು ಎಲ್ಲಿ ಮಾಡೋದಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಾ, ನಿಮಗೆ ಹುಬ್ಳಿ ಧಾರವಾಡ ಬೇಕಾ ಅಥವಾ ಬೇರೆ ಕಡೆ ಎಲ್ಲಾದರೂ ಓಕೆನಾ ಅಂತ ಹೇಳಿ ಕೇಳ್ತಾರೆ. ಸೊ ಹುಬ್ಳಿ ಧಾರವಾಡದಲ್ಲಿ ಸಿಗೋದು ಸ್ವಲ್ಪ ಕಷ್ಟ. ಬೇರೆ ಬೇರೆ ಕೋಲಾರ ಆಗಿರ್ಬೋದು, ಕೊಯಮತ್ತೂರು ಮತ್ತು ಬೆಂಗಳೂರು, ಮಂಗಳೂರು ಈ ರೀತಿ ಬೇರೆ ಬೇರೆ ಕಡೆ ಎಲ್ಲ ಆದರೆ ನೀವು ಈಸಿಯಾಗಿ ಅಪಾಯಿಂಟ್ ಆಗ್ಬೋದು. ಹುಬ್ಳಿ ಧಾರವಾಡ ನಿಮಗೆ ಬೇಕಾಗಿರುವಂತಹ ಪ್ಲೇಸಸ್ ಸಿಗಲ್ಲ, ಬಟ್ ದೂರ ದೂರ ಪ್ಲೇಸಸ್ ಸಿಗತ್ತೆ. ಬಟ್ ಸ್ಯಾಲ್ರಿ ಸ್ವಲ್ಪ ಕಮ್ಮಿನೇ, 15,000 ಸ್ಯಾಲ್ರಿ. ಸೊ ಹಾಗಾಗಿ ಈ ರೀತಿಯಾಗಿತ್ತು. ಸೊ ಇಂಟರ್ವ್ಯೂ ಏನೂ ಇರಲಿಲ್ಲ. ಸೊ ಈ ರೀತಿಯಾಗಿತ್ತು ಎಕ್ಸ್ಪೀರಿಯನ್ಸ್. ಜಸ್ಟ್ ನಾನು ಒಂದು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿ ಹೋಗಿದ್ದೆ ಅಷ್ಟೇ. ಹೋಪ್ ನಿಮಗೆ ಒಂದು ಐಡಿಯಾ ಬಂದಿರತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಸೊ ಗೈಸ್, ಇವಾಗ ಜಸ್ಟ್ ನಾನು ಉದ್ಯೋಗ ಮೇಳದಿಂದ ಹೊರಗಡೆ ಬಂದೆ. ಚೆನ್ನಾಗಿತ್ತು, ಒಂದು ರೀತಿ ಡಿಫ್ರೆಂಟ್ ಟೈಪ್ ಆಫ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಅದು ಯಾವ ರೀತಿಯಾಗಿದೆ ಅಂತ ಹೇಳಿ ತೋರಿಸ್ತೀನಿ, ಹೇಳ್ತೀನಿ ನಾನು ನಿಮಗೆ. ಒಳಗಡೆ ಏನೋ ಅಷ್ಟೊಂದಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, because college ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಸೊ ನಾನಿಲ್ಲಿ ಫಸ್ಟ್ ಟೈಮ್ ಬಂದಿರೋದು ಈ ಒಂದು ಕಾಲೇಜಿಗೆ. ಸೊ ಹಂಗೇ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನೀಸ್ಗಳು ಬಂದಿದೆ. ಈ LIC ಆಗಿರ್ಬೋದು, ಆಮೇಲೆ HDFC ಆಗಿರ್ಬೋದು, ಮತ್ತು ಬೇರೆ ಬೇರೆ ಕಂಪ್ನೀಸ್ಗಳೆಲ್ಲ ಇದೆ, ಎಲಿಗೆಂಟ್ ಅಂತ ಹೇಳಿ. ಸೊ ತುಂಬ ಥರ ಡಿಫ್ರೆಂಟ್ ಆಗಿರುವಂತಹ ಕಂಪ್ನೀಸ್ಗಳಿದೆ. ಸೊ ಅವರು ಬಂದು ಅವರ ಕಂಪನಿ ಬಗ್ಗೆ ನಮಗೊಂದು ಇಂಟ್ರೊಡಕ್ಷನ್ನ ಕೊಡ್ತಾರೆ. ಸೊ ಇಂಟ್ರೊಡಕ್ಷನ್ನ ಕೊಟ್ಟು ಅವರು ಸ್ಯಾಲ್ರಿ ಇಷ್ಟಿರತ್ತೆ ನಿಮಗೆ, PF ಎಲ್ಲ ಕಟ್ಟಾಗಿ ಇಷ್ಟು ಬರುತ್ತೆ ಅಂತೆಲ್ಲ ಹೇಳಿ, ನಮ್ಮ ಇಂಟ್ರೆಸ್ಟೆಡ್, ನಾವೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ನಮ್ಮ ನಂಬರ್ನ ಅವ್ರ ಹತ್ರ ಕೊಟ್ಟು ನಾವು ರಿಜಿಸ್ಟರ್ ಮಾಡಿ ಬರುವಂಥದ್ದು. ಸೊ ಅವರು ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ನಮಗೆ ಕಾಲ್ ಮಾಡಿ ಕೇಳ್ತಾರೆ, ನಿಮಗೆ ಇಷ್ಟನಾ, ಇಂಟ್ರೆಸ್ಟೆಡ್ ಇದ್ದೀರಾ, ಈ ಸ್ಯಾಲ್ರಿಗೆ ನೀವು ಓಕೆನಾ ಅಂತ ಹೇಳಿ ಕೇಳಿಕೊಂಡು ಆಮೇಲೆ ಅವರು ಮತ್ತೆ ನಮಗೆ ಒಂದು ಮೇನ್ ಇಂಟರ್ವ್ಯೂಗೆ ಕರೀತಾರೆ. ಸೊ ಈ ರೀತಿ ಪ್ರೊಸೀಜರ್ ಅಷ್ಟೇ. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಟೈಮ್ ನಾನು ಈ ಥರ ಒಂದು ಉದ್ಯೋಗ ಮೇಳನ ಅಟೆಂಡ್ ಮಾಡಿರುವಂಥದ್ದು. ಸೊ ಇಷ್ಟೇ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಇದ್ದಾಗ ಖಂಡಿತ ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ನ ಮುಂಚೆನೇ ಕೊಡ್ತೀನಿ, ಓಕೆನಾ?
ಸೊ ನಾನಲ್ಲಿ ಒಂದು 2-3 ಕಂಪ್ನಿನ ಅಟೆಂಡ್ ಮಾಡಿಕೊಂಡು ಹೊರಗಡೆ ಬಂದೆ. ನನ್ನ ಹಸ್ಬೆಂಡ್ ಕೂಡ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಅನು ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಅವಳಿಗೋಸ್ಕರ ವೆಯ್ಟ್ ಮಾಡಿಕೊಂಡು ನಿಂತ್ಕೊಂಡಿದ್ವಿ. ಇವರು ಫುಲ್ ಕಾಮಿಡಿ ಮಾಡಿಕೊಂಡು ನಿಂತ್ಕೊಂಡಿದ್ರು. ಸೊ ಹಾಗಾಗಿ ನ್ಯಾಚುರಲಾಗಿ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ವಿಡಿಯೋನ ಆನ್ ಮಾಡಿಕೊಂಡೆ. ಬಟ್ ಅವ್ರು ಕಾಮಿಡಿ ಮಾಡೋದನ್ನೇ ಸ್ಟಾಪ್ ಮಾಡಿಬಿಟ್ರು. ಸೊ ಅವರಿಗೂ ಕೂಡ ಸ್ವಲ್ಪ ಕ್ಯಾಮ್ರಾ ಮುಂದೆ ಅಷ್ಟೊಂದಾಗಿ ಕಂಫರ್ಟೇಬಲ್ ಇರೋದಿಲ್ಲ. ಸೊ ಹಾಗಾಗಿ ನೋಡಿ, ಕಾಲೇಜು ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಒಳಗಡೆ ನಾನು ಅಷ್ಟಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೋ ಚೆನ್ನಾಗಿ ಅನಿಸ್ಲಿಲ್ಲ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಸೊ ಹಂಗಾಗಿ ಇವಾಗ ಅನುನು ಕೂಡ ಬಂದಳು. ಇಲ್ಲೇ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಇಲ್ಲೇ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ. ನೋಡಬೇಕು, ಲೈಟಾಗಿ ಏನಾದರೂ ಊಟ ಮಾಡಿಕೊಂಡು ಮನೆಗೆ ಹೊರಡಬೇಕು. ಇಷ್ಟೇ ಈ ವ್ಲಾಗಲ್ಲಿ ಜಾಸ್ತಿ ಏನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, because video lengthy ಆಗಿಬಿಟ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸ್ವಲ್ಪ ರೆಸಿಪಿಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಒಂದು ಸಾರಿ ಆರ್ಡರ್ ಕೂಡ ಬಂದಿತ್ತು ನನಗೆ. ಸೊ ಅದನ್ನು ಕೂಡ ತರಿಸಿದ್ದೆ. ಅದನ್ನು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. 1350 ಇದರ ಒಂದು ರೇಟು. 1350ಗೆ ಈ ಸ್ಯಾರಿ ತುಂಬಾ ವರ್ತ್ ಅಂತ ಹೇಳಿ ಅನ್ನಿಸ್ತು ನನಗೆ. Because 1300ಗೆಲ್ಲ ಏನು ಬರುತ್ತೆ ಹೇಳಿ ಅಲ್ವಾ? ಸೊ 2000 ಕೊಟ್ಟರು ಚೆನ್ನಾಗಿರೋ ಸ್ಯಾರಿ ಸಿಗೋದಿಲ್ಲ. ಸೊ 1300ಗೆ ಈ ರೀತಿ ಗ್ರ್ಯಾಂಡಾಗಿರುವಂತಹ ಸ್ಯಾರಿ ತುಂಬಾ ಚೆನ್ನಾಗಿದೆ ಮತ್ತು ವರ್ತ್ it ಅಂತ ಅನ್ನಿಸ್ತು. ಸೊ ನಿಮ್ಗೆ ಯಾರಿಗಾದರೂ ಕೂಡ ಈ ಸ್ಯಾರಿ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ನ ಮಾಡ್ಬೋದು. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಡೈರೆಕ್ಟಾಗಿ ಮೆಸೇಜ್ ಮಾಡಿ, ಇಲ್ಲಾಂದರೆ ಕಾಮೆಂಟ್ ಸೆಕ್ಷನ್ ಕೂಡ ನೀವು ನನಗೆ ಮೆಸೇಜ್ ಮಾಡಿ ಕೇಳ್ಬೋದು. ಸೊ ಈ ಸ್ಯಾರಿ ಪ್ರೈಸ್ ಬಂದು 1350. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನ್ನ ಚಾನಲ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye.